ಇನ್ನು ಜಮೀರ್ ಕೊಟ್ಟಂತಹ ಕರಿಯ ಹೇಳಿಕೆಯನ್ನ DK Suresh ಸಮರ್ಥಿಸಿಕೊಂಡಿದ್ದಾರೆ. ನಾನು ಕಪ್ಪಗಿದ್ದೇನೆ, ಕರಿಯ ಅಂದ್ರೆ ಏನ್ ಮಾಡೋದು, ಬಿಳಿಯ ಅಂದ್ರೆ ಆಗತ್ತಾ? ಇದು DK Suresh ಹೇಳಿಕೆ. ನಮ್ಮನ್ನೂ ನಿಕ್ ನೇಮ್ಗಳಲ್ಲಿ ಕರೀತಾರೆ, ಹಾಗೆ ಜಮೀರ್ ಕರೆದಿದ್ದಾರೆ, ತಪ್ಪೇನಿದೆ ಅಂತಿದ್ದಾರೆ. ಜಮೀರ್ HDK ಕುಟುಂಬ ಖರೀದಿಸುವೆ ಅಂತ ಹೇಳಿಲ್ಲ. ಕುಮಾರಸ್ವಾಮಿ ಹಣದ ಹೊಳೆ ಹರಿಸ್ತಾ ಇದ್ದಾರೆ, ಹಣದ ಆಮಿಷಕ್ಕೆ ಬಲಿಯಾಗಬೇಡಿ ಅಂತ ಜಮೀರ್ ಹೇಳಿದ್ದಾರೆ. ಜಮೀರ್ ಹೇಳಿಕೆಯನ್ನ ತಿರುಚಲಾಗಿದೆ ಅಂತ DK Suresh Zameer ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ.
ಎಲ್ಲ ಮಾತಾಡಬೇಕಾದ್ರೆ ಕೆಲವು ಸಂದರ್ಭದಲ್ಲಿ ತಪ್ಪುಗಳು ಬರ್ತದೆ. ಅವರು ಕ್ಷಮೆನೂ ಕೇಳಿದ್ದಾರೆ. ಆ ತರ ಏನಾರು ಕರಿಯಾ ನಾನು ಕಪ್ಗಿದ್ದೀನಪ್ಪ, ನನ್ನ ಕರಿಯಾ ಅಂದ್ರೆ ಏನ್ ಮಾಡಕ್ಕಾಯ್ತದ? ನಾನು ಬೆಳಗಿದ್ದೀನಿ ಅನ್ನಕ್ಕಾಯ್ತದಾ? ಬೆಳಗಿದ್ದೀನಿ ಅನ್ನಕ್ಕೆ. ಒಂದು ವಿಶ್ವಾಸದಲ್ಲಿದ್ದಾಗ ಅದೆಲ್ಲ ಬರುತ್ತೆ. ನಮ್ಮನ್ನು ಬೇರೆ ಬೇರೆಯವರು ನಿಕ್ ನೇಮ್ಗಳಲ್ಲಿ ಬಹಳಷ್ಟು ಕರೀತಾರೆ. ನಿಮ್ಮನ್ನು ನಿಮ್ಮ ಸ್ನೇಹಿತರುಗಳು ನಿಕ್ ನೇಮ್ ಅಲ್ಲಿ ಕರೀತಾ ಇರ್ತಾರೆ. ಕರೀತಾರಾ ಇಲ್ವಾ? ಸಾರ್ವಜನಿಕವಾಗೂ ಕರೀತಾರೆ ರೀ. ಒಳ್ಳೆ ಚೆನ್ನಾಗಾಯ್ತಲ್ಲ. ಅದು ಸ್ವಲ್ಪ ಹೇಳ್ತೀನಿ ಕೇಳಿಲ್ಲ, ಅದು ನಿಮ್ಮ ಹೇಳಿಕೆ ತಿರ್ಚಿರುವಂಥದ್ದು. ಅವರು ಚುನಾವಣೆಯಲ್ಲಿ ಅವರು ಮತಗಳಿಗೆ ಹಣ ಕೊಡ್ತಾ ಇದ್ದಾರೆ. ಆ ಮತಗಳಿಗೆ ಹಣ ಕೊಡೋದನ್ನ ನೀವು ಈಸ್ಕೋಬೇಡಿ. ಹಂಗೇನಾರ ಇತ್ತು ಅಂತಂದ್ರೆ ನಾನೇ ದುಡ್ಡು ಕೊಟ್ಟು ನಿಮ್ಗೆ ಏನ್ ಬೇಕೋ ನಾವೆಲ್ಲ ಸೇರಿ ಒಂದೊಂದು ರೂಪಾಯಿ ಹಾಕಿ ದುಡ್ಡು ಮಾಡೋಣ ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಹೊರತು ಅವರೇನು ಅವ್ರ ಕುಟುಂಬನ ಖರೀದಿ ಮಾಡ್ತೀನಿ ಸ್ಪಷ್ಟನೆ ತಕ್ಷಣನೇ ಕೊಟ್ಟಿದ್ದಾರೆ ಅವರು ಸ್ಪಷ್ಟನೆನ. ನಾನೇನು ಅವ್ರ ಕುಟುಂಬದ ವಿಚಾರ ಏನು ಮಾತಾಡ್ಲಿಲ್ಲ. ನಾನು ಹೇಳಿರೋದು ರಾಜಕೀಯದಲ್ಲಿ ನೀವು ದುಡ್ಡಿಗೆ ಮಾರ್ಕೊಳಕ್ ಹೋಗಬೇಡಿ ಅಂತ ಹೇಳಿ. ಹಣದ ಹೊಳೆಯನ್ನ ಕುಮಾರಸ್ವಾಮಿ ಅವರು ಹರಿಸ್ತಾ ಇದ್ದಾರೆ, ಅದಕ್ಕೆ ಬಲಿ ಆಗ್ಬೇಡಿ.
ಎಸ್, ನಮ್ಮ ಪ್ರತಿನಿಧಿ ಆನಂದ್ ಬೈದನಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಜಮೀರ್ ಈ ಕರಿಯ ಎನ್ನುವ ಹೇಳಿಕೆಯನ್ನ HDK ವಿರುದ್ಧ ಕೊಟ್ಟಿದ್ದು ಆಯ್ತು, ನಂತರ ಕ್ಷಮೆಯಾಚಿಸಿದ್ದು ಆಯ್ತು. ಆದ್ರೆ ಈಗ DK Suresh ಆ ವಿಷಯವನ್ನ ಹೇಳಿ ಅದರಲ್ಲೇನ್ ತಪ್ಪಿದೆ ಅಂತ ಸಮರ್ಥಿಸ್ಕೊಳ್ತಾ ಇರೋದು ಯಾಕೆ? ಈಗ ಯಾಕೆ ಈ ಸಮರ್ಥನೆ ಬರ್ತಾ ಇದೆ?
ಎಸ್, ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂಥ CP Yogeshwar ನಿನ್ನೆ ಜಮೀರ್ ಅವರ ಹೇಳಿಕೆ ಬಗ್ಗೆ ಪರೋಕ್ಷವಾಗಿರ್ತಕ್ಕಂಥ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಹಾಗಾಗಿ ಇದು ಪಕ್ಷದ ಒಳಗಡೆಯೂ ಕೂಡ ಒಂದು ಬೇರೆ ಬೇರೆ ಸ್ವರೂಪದ ಚರ್ಚೆಯನ್ನು ಕೂಡ ಹುಟ್ಟುಹಾಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಈಗ ಜಮೀರ್ ಪರವಾಗಿ ಬ್ಯಾಟಿಂಗ್ ಮಾಡುವಂಥ ಪ್ರಯತ್ನಗಳನ್ನು ಈಗ ಮಾಜಿ ಸಂಸದರಾಗಿರುವಂಥ DK Suresh ಮಾಡ್ತಾ ಇದ್ದಾರೆ. DK Suresh ಇದಕ್ಕೆ ಒಂದು ಸಮಜಾಯಿಷಿ ಕೂಡ ಕೊಡ್ತಾರೆ. ತಮಗೆ ಸಾರ್ವಜನಿಕವಾಗಿ ಬೇರೆ ಬೇರೆ ನಿಕ್ ನೇಮ್ಗಳನ್ನು ಕರೀತಾರೆ, ಆದರೆ ಎಲ್ಲೋ ಒಂದು ಕಡೆ ಅದನ್ನು ಬೇರೆ ರೀತಿಯಲ್ಲಿ ಅರ್ಥೈಸ್ಕೊಳ್ಳೋದು ಸರಿಯಾದ್ದಲ್ಲ. ಬಟ್ ಕರಿಯ ಇದ್ದವ್ರನ್ನ ಕರಿಯ ಅಂತ ಕರೆದ ತಕ್ಷಣ ಅದಕ್ಕೆ ಅದರಲ್ಲಿ ತಪ್ಪೇನಿದೆ ಅಂತಕ್ಕಂಥ ಸಮಜಾಯಿಷನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಈಗ ಕುಮಾರಸ್ವಾಮಿ ಮತ್ತು ಜಮೀರ್ ಮಧ್ಯೆ ಇರ್ತಕ್ಕಂಥ ಏನು ಈ ಹಿಂದಿನ ಅಂದರೆ ಅವ್ರ ಜೊತೆಗಿದ್ದಂಥ ಸಂದರ್ಭದಲ್ಲಿ ಅವರು ಪರಸ್ಪರ ಆ ರೀತಿಯಾಗಿರ್ತಕ್ಕಂಥ ಮಾತುಗಳನ್ನು ಈ ಹಿಂದೆಯೂ ಕೂಡ ಆಡಿದ್ದಾರೆ, ಈಗಲೂ ಕೂಡ ಆಡಿದ್ದಾರೆ. ಜೊತೆಗೆ ಈಗ ದೇವೇಗೌಡರ ಕುಟುಂಬನ ಖರೀದಿ ಮಾಡ್ತೀನಿ ಅಂತಕ್ಕಂಥ ರೀತಿಯಲ್ಲೂ ಕೂಡ ಎಲ್ಲೂ ಕೂಡ ಜಮೀರ್ ಅಹಮದ್ ಹೇಳಿಲ್ಲ, ಅದಕ್ಕೆ ಸಮಜಾಯಿಷಿ ಕೂಡ ಕೊಟ್ಟಿದ್ದಾರೆ. ಹಣದ ಹೊಳೆ ಹರಿಸಲಾಗ್ತಾ ಇದೆ, ಆದರೆ ಅದಕ್ಕೆ ಯಾರು ಕೂಡ ಮಾರಾಟ ಆಗಬೇಡಿ ಅನ್ನುವ ರೀತಿಯಲ್ಲಿ ಅವರು ಹೇಳಿದ್ದಾರೆ ಹೊರತು ದೇವೇಗೌಡರ ಕುಟುಂಬವನ್ನು ಖರೀದಿ ಮಾಡ್ತೀನಿ ಅಂತಕ್ಕಂಥ ರೀತಿಯಲ್ಲಿ ಹೇಳಿಕೆ ಕೊಟ್ಟಿಲ್ಲ ಅಂತಕ್ಕಂಥ ಸಮಜಾಯಿಷಿಯನ್ನು DK Suresh ಅವರು ಮಾಡ್ತಾ ಇದ್ದಾರೆ. ಅಂದರೆ ಮುಖ್ಯವಾಗಿ ಜಮೀರ್ ಅಹಮದ್ ಹೇಳಿಕೆಗೆ ಸಂಬಂಧಪಟ್ಟಾಗೆ ಪಕ್ಷದ ಅಭ್ಯರ್ಥಿಯಾಗಿರುವ CP Yogeshwar ಸೇರಿದಾಗೆ ಪಕ್ಷದ ಒಳಗಡೆಯೂ ಕೂಡ ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಜಮೀರ್ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಕ್ಕಂಥ ಕೆಲಸವನ್ನು ಈಗ ಮಾಜಿ ಸಂಸದರಾಗಿರುತ್ತ DK Suresh ಮಾಡ್ತಾ ಇರ್ತಕ್ಕಂಥದ್ದು. ಅದರ ಉದ್ದೇಶ ಪಕ್ಷದ ಒಳಗಡೆ ವ್ಯಕ್ತವಾಗ್ತಿರ್ತಕ್ಕಂಥ ಒಂದು ಅಸಮಾಧಾನಕ್ಕೆ ಬ್ರೇಕ್ ಹಾಕ್ತಕ್ಕಂಥ ಪ್ರಯತ್ನ ಹೊರತು ಅದನ್ನು ಸಾರ್ವಜನಿಕವಾಗಿ ಅದನ್ನು ಬೆಂಬಲಿಸಬೇಕು ಅಂತಿಲ್ಲ. ಉದ್ದೇಶಪೂರ್ವಕವಾಗಿ ಅವರು ಈ ರೀತಿಯಾಗಿರುವಂಥ ಹೇಳಿಕೆ ಕೊಟ್ಟಿಲ್ಲ, ಬದಲಾಗಿ ಅದಕ್ಕೆ ಸಮಜಾಯಿಷಿ ಕೂಡ ಕೊಟ್ಟಿದ್ದಾರೆ. ಇಷ್ಟಾಗಿ ಕೂಡ ಅದನ್ನು ರಾಜಕೀಕರಣಗೊಳಿಸ್ತಕ್ಕಂಥ ಪ್ರಯತ್ನಗಳಾಗ್ತಾ ಇದೆ ಅನ್ನುವಂಥ ಹೇಳಿಕೆ ನೀಡೋದ್ರ ಮೂಲಕ ವಾಪಸ್ಸು ಪ್ರತಿಪಕ್ಷಗಳ ನಾಯಕರ ವಿರುದ್ಧ ಅಸಮಾಧಾನವನ್ನು ಹೊರಹಾಕುವಂಥ ಪ್ರಯತ್ನವನ್ನು ಇವತ್ತು ಮಾಜಿ ಸಂಸದರಾಗಿರ್ತಕ್ಕಂಥ ಸುರೇಶ್ ಅವರು ಮಾಡ್ತಾ ಇರುವಂಥದ್ದು.
ಧನ್ಯವಾದ ಅನಂತ್ ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.